ಯಾರಿಗೆ ಬಿಟ್ಟಿಲ್ಲ ತಮ್ಮ.
ಯಾಕ್ರಿಪ್ಪ?
ಬಹುತೇಕ ವರ್ಷದಾಗ ಎರಡು ನೂರ ಎಂಬತ್ತ ಆರು ದಿವಸ ಅನ್ನವನ್ನು ನೀಡತಕ್ಕಂಥ ಅನ್ನದಾನೇಶ್ವರರು ಕೂಡ ನಿನ್ನೆ ಈ ಲೋಕದಿಂದ ಮಾಯಾಗಿ.
ಹೌದ್ ಹೌದಪ್ಪ.
ಆದರೆ ಒಂದು ಮಾತು ನೆನಪಿಟ್ಟುಕೋರಿ, ಟೀಕೆಗಳು ಸಾಯುತ್ತವೆ, ಕಾರ್ಯಗಳು ಉಳಿಯುತ್ತವೆ.
ಹೌದು.
ಜನ ಟೀಕಾ ಮಾಡೋರು ಮಾಡ್ಲಿ, ಆದ್ರೆ ನಿನ್ನ ಕಾರ್ಯ ಏದಕ್ಕೆ ಬಂದಿದ್ದಿಲ್ಲ, ಏನು ಮಾಡ್ಲಿಕ್ಕೆ ನಿನಗೆ ಭಗವಂತ ಅವಕಾಶ ಕೊಟ್ಟಲ್ಲ, ಅದರಾಗ ದನವಾಗೈತಿ ಅನ್ಬೇಡ, ದನವಾಗೈತಿ ಅನ್ಬೇಡ.
ಮಾಡ್ಲಿ. ಹೌದು ಹೌದು ಹೌದು.
ಬಹಳ ಮಂದಿ ರೈತರು ಕೂಡಿರಿ ಇಲ್ಲಿ. ಭೂಮಿ ತಾಯಿ ನಗತಾಳಂತ.
ಕೊಡ್ಯಾರಿಪ್ಪ.
ಯಾವಾಗ ನಗತಾಳ್ರಿ?
ಯಾವಾಗ್ರಿಪ್ಪ?
ಬಲ್ಲವ್ರು ಹೇಳ್ತಾರು, ಭೂಮಿ ತಾಯಿ ಚೊಚ್ಚಿಲ ಮಗ ಅಂದ್ರೆ ರೈತಂತ. ಆ ರೈತನ ಹಣ್ಯಾಂದ ಮೂರು ಹನಿ ಬೆವರು ಯಾವಾಗ ತಾಯಿ ಉಡ್ಯಾಗ ಬೀಳ್ತದಿಲ್ಲ, ಅವಾಗ ಖುಷಿ ಖುಷಿದಿಂದ ತಾಯಿ ನಗತಾಳಂತ ಬಂದು ತಾಯಿ ನಗತಾಳಂತ.
ಹೌದ್ ಹೌದ್ ಹೌದು. ಹಾ.
ಅದಕ್ಕೆ ಪುಣ್ಯಾತ್ಮರ ಹಿಂದಿನ ಕಾಲದಾಗ ಒಕ್ಕಲತನ ಅಂದ್ರ ಮಂದಿ ಈಗೂ ನಡ್ದತ್ ಹೆಣ್ಣು ಕೊಡುವಾರ ಹೆಣ್ಣು ಕೊಡುವಾರ ಅಂತೇಳಿ. ಇನ್ನು ಕೇವಲ ಹತ್ತು ವರ್ಷದಾಗ ನೌಕರಿ ಮಾಡೋರು ಸಹಿತ ನಿಮ್ಮ ಭೂಮಿ ಕಡೆನ ಹುಡುಕ್ಯಾಡ್ಕೊಂತ ಬರೋ ಕಾಲ ಐತಿ ನಿಮ್ಮ ತಲೆಯಾಗ ಇಟ್ಕೊಂಡು.
ಹೌದ್ರಿ. ಹೌದು.
ಎಲ್ಲ ಮಷಿನ್ ಬಂದ್ ಬಿಟ್ಟಾವ ಈಗ. ಅವ್ ಆ ಎಲ್ಲದಕ್ಕೂ ಮಷಿನ್ ಬಂದಾವ.
ಬಂದಾವ್ರಿಪ್ಪ. ಹಾ.
ಆ ಬರೇ ಒಂದು ಮಷಿನ್ ಮೊನ್ನೆ ನಮ್ಮಲ್ಲಿ ಬಂದೈತಿ ಪುಣ್ಯಾತ್ಮರೇ. ನಲವತ್ತು ಎಕರೆ ಹೊಲ ಸುದ್ದ ಒಟ್ಟ ನೀರ್ ಹಾಸೋದು, ಔಷಧ ಹೊಡಿದು ಎಲ್ಲಾ ಮಾಡೋದು, ಒಟ್ಟ ಒಂದು ಮಷಿನ್ ಕೆಲಸ ಮಾಡ್ತೈತಿ. ಒಬ್ಬ ಒಬ್ಬ ಮನುಷ್ಯ ಇದ್ರೆ ಸಾಕು, ಅದಕ್ಕೆ ಹಿಂಗ ಬಂದೈತಿ. ಅದಕ್ಕೆ ಒಕ್ಕಲತನ ಬಹಳ ಮುಖ್ಯ.
ಹೌದ್.
ಹೇಳು,
ಹಾ.
ಕಲಿಯುಗದ ಕಡಿಯಟ ಇದು ಹೆಂಡತಿ ತವರಿಗೆ ಕೆಡಸ್ಯಾದ. ಮಾಯ ಪ್ರೀತಿ ವಿಶ್ವಾಸ ಎಂಬ ಮರಿಯಾಗಿ ಹೋಗ್ಯಾದ. ಉಂಡ ಮನೆ ಜಂತಿ ಎನಿಸುವ, ಉಂಡ ಮನೆ ಜಂತಿ ಎನಿಸುವ ಆಗ ಜನದಾಗ ಹೆಚ್ಚಾದ.
ಹಾ ಹಾ.
ಎತ್
ಹೆಚ್ಚಾಗೈತಿ ಏನ್ ಮಾಡು, ಅದ ಹೆಚ್ಚಾಗೈತಿ. ಈಗ ಉಪಕಾರ ಮಾಡಿದವನು ಅವಾಗಿನ ಕಾಲಕ್ಕೆ ಸ್ಮರಣೆ ಮಾಡೋ ಹಿರಿಯರು ಹೆಂಗಿದ್ರಂದ್ರ, ಬಂಧುಗಳೇ, ನಮ್ಮಲ್ಲಿ ಒಂದು ಇದನ್ನೈತಿ, ನಾಯಕ ಹೊಲ ನಾಯಕ ಹೊಲ ಅಂತ ಒಡ್ರಟ್ಟಿ ಭೂಮ್ಯಾಗ ಐತ.
ಹೆಂಗ್ರಿಪ್ಪ? ಹೌದು
ನಮ್ಮ ದೇಸಾರ ತಾಯಿ ಹೊಲಕ್ಕೆ ಬುತ್ತಿ ಕೊಡಾಕ ಹೋಗಿರ್ತ, ಸಾಕಷ್ಟು ಮಳೆ ಆಗಿತ್ತಂತ.
ಹೌದು.
ಆ ಮಳಿ ನೀರಿನ ಕೊಚ್ಚಗೊಂಡು ಹೋಗೋ ಪರಿಸ್ಥಿತಿ ಇತ್ತು. ಹೊಲ ಮಾಡಿದ ಅಜ್ಜಿನ ಹೆಗಲ ಮೇಲೆ ಹೊತ್ತುಕೊಂಡು ಅವ್ರು ವಾಡಕ್ಕೆ ತಗೊಂಡು ಹೋಗಿದ್ದು.
ಹೌದು.
ಅವಾಗ ಅಜ್ಜಿ ಹೇಳತ್ತು, ಮಗನ ಕರೆದ ಅದೊಂದು ನಂಬ್ರ ಭೂಮಿ ಅವ್ನು ಕೊಟ್ಟು ಬಿಡು ಅಂತ ಹೇಳಿಳತ್ತು.
ಹೌದ್ರಿಪ್ಪ.
ಆ ನಂಬ್ರ ಅವಾಗ ಪುಣ್ಯ ಇನ್ನು ದೇಸಾರ ಕಮ್ಮತ್ತ ದೇಸಾರ ಕಮ್ಮತ್ತ ಕರೀತಾರ.
ಕರೀತಾರ.
ಆಗ ಹಂಗಿದ್ದು ಈಗ ಇಂಚು ಸಹಿತ ಕೊಡೋರು ಕೊಟ್ಟಿನ ಬಾಂಡ್ ಬರೀತಾರ, ಸಹಿ ಮಾಡ್ತಾರ.
ಹಾ.
ಮತ್ತೆ ಹೆಂಡ್ತಿ ಬರ್ತಾಳ, ಮಕ್ಳು ಬರ್ತಾರ, ನಮ್ದು ಸಹಿ ಆಗಿಲ್ಲ, ನಮ್ಮ ಅಪ್ಪನ ತಲೆ ಕೆಟ್ಟತಿ ಅಂತ ಹೇಳ್ತಾರ.
ಹೌದ್
ಆ ಎಲ್ಲಿ ವಿಶ್ವಾಸ ಉಳಿತದ್ರಿ? ಆ ಹಂಗ ಮಂದಿನೂ ಬೆರಿಕೆ ಆಗಿಬಿಟ್ಟತಿ ಈಗ. ಜನನ ಹಂಗ ಬೆರಿಕೆ ಆಗೈತಿ, ಮಂದಿನೂ ಹಂಗ ಬೆರಿಕೆ ಆಗೈತಿ. ಶಾರ ಸೋದೆ ಹಳ್ಳಿ ಸೋದೆ ಅಂತ ಕರೀತಾರಲ್ಲ, ಕೇಳು.
ಹೌದ್ ಹೌದು ಹೌದು.
ಉಂಡ ಮನೆ ಜಂತಿ ಎನಿಸುವ, ಉಂಡ ಮನೆ ಜಂತಿ ಎನಿಸುವ ಜನ ಜಗದಾಗ ಹೆಚ್ಚದ.
ಹಾ ಹಾ.
ಎಷ್ಟು ಹುಡುಕಿದ್ರ ಸತ್ಯ ಸಿಗವಲ್ಲ ಕಲಿಯುದಾಗ ಕಳದಾದ. ಎಷ್ಟು ಹುಡುಕಿದ್ರ ಸತ್ಯ ಸಿಗವಲ್ಲ ಕಲಿಯುದಾಗ ಕಳದಾದ.
ಧರ್ಮ ಕರ್ಮಕ್ಕ ಕದನ ನಡೆದದ,
ಧರ್ಮ ಕರ್ಮಕ ಕದನ ನಡೆದದ.
ಕಟ್ಟಿ ಏರ್ಯಾದ. ಎಷ್ಟ ಹುಡುಕಿದ್ರ ಸತ್ಯ ಸಿಗವಲ್ಲ ಕಲಿಯುದಾಗ ಕಳದಾದ. ಎಷ್ಟ ಹುಡುಕಿದ್ರ ಸತ್ಯ ಸಿಗವಲ್ಲ ಕಲಿಯುದಾಗ ಕಳದಾದ.
ಸತ್ಯ ಲೋಕ ಮರ್ತ್ಯ ಲೋಕ ಬೇರೆ ತಿಳ್ಕೊನಿಸೋತ. ಸತ್ತ ಹೋದರು ಸತ್ಯ ಬಿಡಲಿಲ್ಲ, ಕರ್ಣಿಗೆ ಕೀರ್ತಿ ಉಳದಾದ. ಧರ್ಮದ ದರ್ಶನ ಮಾಡಿಕೊಂಡವ್ರ,
ಧರ್ಮದ ದರ್ಶನ ಮಾಡಿಕೊಂಡವ್ರ
ದರಿಗೆ ಪೂಜೆ ನಡೆದಾದ.
ಹಾ ಹಾ.
ಎಷ್ಟು ಹುಡುಕಿದ್ರ ಸತ್ಯ ಸಿಗವದ ಕಲಿಯುದಾಗ ಕಳದಾದ. ಎಷ್ಟು ಹುಡುಕಿದ್ರ ಸತ್ಯ ಸಿಗವದ ಕಲಿಯುದಾಗ ಕಳದಾದ.
ಧರ್ಮ ಕರ್ಮಕ್ಕ ಕದನ ನಡೆದದ, ಧರ್ಮ ಕರ್ಮಕ್ಕ ಕದನ ನಡೆದದ, ಕಲೆ ಕಟ್ಟಿ ಏರ್ಯಾದ. ಎಷ್ಟ ಹುಡುಕಿದ್ರ ಸತ್ಯ ಸಿಗವಲ್ಲ ಕಲಿಯುದಾಗ ಕಳದಾದ. ಎಷ್ಟ ಹುಡುಕಿದ್ರ ಸತ್ಯ ಸಿಗವಲ್ದ ಕಲಿಯುದಾಗ ಕಳದಾದ.
ಹಳ್ಳಿ ಹನುಮಪುರದ ಹೆಸರ ಸುತ್ತ ನಡಿಗೆ ಪ್ರಸಿದ್ಧ. ಅಮೋಘ ಸಿದ್ಧನ ಪೂಜಕ ನಿತ್ಯ ಡೊಳ್ಳ ಜಗತ್ತಿನಾದ. ಅಮರೇಶ್ವರರು ಪದಗೋಳ ಬರಿತಾರ,
ಅಮರೇಶ್ವರರು ಪದಗೋಳ ಬರಿತಾರ,
ದರ ತರ ಪಾದಿಗೆ ಬೀಳ್ತ.
ಹೌದು ಹೌದು.
ಎಷ್ಟು ಹುಡುಕಿದ್ರ ಸತ್ಯ ಸಿಗವಲ್ಲ ಕಲಿಯುಗಾಗ ಕಳದಾದ. ಎಷ್ಟು ಹುಡುಕಿದ್ರ ಸತ್ಯ ಸಿಗವಲ್ಲ ಕಲಿಯುಗಾಗ ಕಳದಾದ.
ಧರ್ಮ ಕರ್ಮಕ್ಕ ಕದನ ನಡೆದದ,
ಧರ್ಮ ಕರ್ಮಕ್ಕ ಕದನ ನಡೆದದ,
ಕಲೆ ಕಟ್ಟಿ ಏರ್ಯಾದ. ಎಷ್ಟ ಹುಡುಕಿದ್ರ ಸತ್ಯ ಸಿಗವಲ್ಲ ಕಲಿಯುದಾಗ ಕಳದಾದ. ಎಷ್ಟ ಹುಡುಕಿದ್ರ ಸತ್ಯ ಸಿಗವಲ್ಲ ಕಲಿಯುದಾಗ ಕಳದಾದ.
ಹಳ್ಳಿ ಹನುಮಪುರದ ಹೆಸರ ಸುತ್ತ ನಡಿಗೆ ಪ್ರಸಿದ್ಧ. ಅಮೋಘ ಸಿದ್ಧನ ಪೂಜಕ ನಿತ್ಯ ಡೊಳ್ಳ ಜಗತ್ತಿನಾದ. ಅಮರೇಶ್ವರ.
ಪದಗಳ ಬರಿತಾರ,
ಅಮರೇಶ್ವರರು ಪದಗಳ ಬರಿತಾರ.
ಗುರುವ ಮಧುವಣ್ಣ ಪಾದಿಗೆ ಬೀಳ್ತಾರ.
ಪಾದಿಗೆ ಬೀಳ್ತಾರ. ಹಾ ಹಾ.
ಎಷ್ಟು ಹುಡುಕಿದ್ರ ಸತ್ಯ ಸಿಗವಲ್ದ ಕಲಿಯುದಾಗ ಕಳದಾದ. ಎಷ್ಟು ಹುಡುಕಿದ್ರ ಸತ್ಯ ಸಿಗವಲ್ದ ಕಲಿಯುಗಾಗ ಕಳದಾದ.
ಧರ್ಮ ಕರ್ಮಕ್ಕ ಕದನ ನಡೆದದ,
ಕರ್ಮ ಕರ್ಮಕ್ಕೆ ಕರುಣ ನಡೆದದ.
ಕಲೆ ಕಟ್ಟೇರ್ಯಾದ. ಎಷ್ಟ ಹುಡುಕಿದ್ರ ಸತ್ಯ ಸಿಗವಲ್ಲ ಕಲಿಯುದಾಗ ಕಳದಾದ. ಎಷ್ಟ ಹುಡುಕಿದ್ರ
ಸತ್ಯ ಸಿಗಲ್ಲ
ಕಲಿಯುದಾಗ ಕಳದಾದ. ಆ.